ನಿರುದ್ಯೋಗ ಸಮಸ್ಯೆ ಪರಿಹಾರ ಪ್ರಜಾ ವೇಷ ಹಾಕೊಳ್ಳಲಿಕ್ಕೆ ಸಾಧ್ಯನಾ? ಬಹುಶಃ ಈ ದೇಶ ಕಂಡಂತ ಅತ್ಯಂತ ದುರ್ಬಲ ಪ್ರಧಾನಿ ಶೋಕಿಲಾಲ್ ಇದ್ರೆ that is mister ಗೈಗಾರಿಕೆ ಇಲಾಖೆ ಭಾಗ ಆಗಿರುವಂತಹ ಪಾರ್ಲಿಮೆಂಟಿನ ಸಂಸತ್ ಭವನದ ಈ ಎಲ್ಲ ಕಾರಣ.
ರಾಷ್ಟ್ರದ ಒಂದು ಕೆಲಸ ಅನ್ನೋ ರೀತಿಯಲ್ಲಿ ನಡೀತಾ ಇದೆ. ಇದನ್ನ ಜನ, every day is not Sunday.
ಮತ್ತೆ ಲ್ಯಾಂಡ್ಲೆಸ್ ಲೇಬರ್ಸ್, ಇವರೆಲ್ಲರೂ ಇವರ ಹಿತರಕ್ಷಣೆಗಾಗಿ, ಅವರ ಬದುಕು ಹಸನು ಮಾಡುವುದಕ್ಕಾಗಿ ಆ ವಾತಾವರಣವನ್ನ ನಾವು ಸದುಪಯೋಗ ಮಾಡಿಕೊಂಡು.
ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬಿಜೆಪಿ ಸರ್ಕಾರದ ವಿರುದ್ಧವಾಗಿ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೇವೆ. ನರೇಂದ್ರ ಮೋದಿಯವರು ಸಂಸದರನ್ನ ಅಮಾನತುಗೊಳಿಸೋದ್ರ ಮುಖಾಂತರವಾಗಿ ನರೇಂದ್ರ ಮೋದಿಯವ್ರಿಗೆ ಏನಾರ ಬುದ್ಧಿವಂತಿಕೆ ಇದ್ದಿದ್ರೆ, ಜಾಣ್ಮೆ ಇದ್ದಿದ್ರೆ ಪ್ರತಾಪ್ ಸಿಂಹನ ಸಸ್ಪೆಂಡ್ ಮಾಡಬೇಕಾಗಿತ್ತು. ಪ್ರತಾಪ್ ಸಿಂಹ ಮಾಡಿದಂಥ ತಪ್ಪನ್ನ ಪ್ರಶ್ನೆ ಮಾಡ್ತಾ ಇರ್ತಕ್ಕಂಥ ನಮ್ಮ ನಾಯಕರಾದಂಥ ಡಿ ಕೆ ಸುರೇಶ್ ಆದಿಯಾಗಿ ಸಸ್ಪೆಂಡ್ ಮಾಡೋದ್ರ ಮುಖಾಂತರ ಇವರು ಪ್ರಯತ್ನವನ್ನು ಮಾಡ್ತಿದ್ದಾರೆ. ಸೊ ಇವರು ಕೂಡಲೇ ಬಿಜೆಪಿ ಸರ್ಕಾರನ ಕಿತ್ತೋಗಿ ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಬನ್ನಿ ಅಮರ್ಜಿ.
ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರುಗಳೇ,
ಹಂಗಾಗಿ ದಯಮಾಡಿ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರಕ್ಕೆ ಹೋಗ್ತಾ ಇವತ್ತು ನಮ್ಮ ಬೆಂಗಳೂರು ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ನಾಯಕರುಗಳು ಸೇರಿ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೀವಿ, ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಬಿಜೆಪಿ ಸರ್ಕಾರ ಮಾಡಬೇಕಾದ ಕೆಲಸ ಬಿಟ್ಟು ಪ್ರಶ್ನೆ ಮಾಡಿದಂಥ ಬಿಜೆಪಿ ಸಂಸದರನ್ನ ಮತ್ತೆ ತಪ್ಪು ಮಾಡಿದಂಥ ಪ್ರತಾಪ್ ಸಿಂಹನನ್ನ ಏನೂ ಪ್ರಶ್ನೆ ಮಾಡಲಿಲ್ಲ, ಸಸ್ಪೆಂಡ್ ಮಾಡಲಿಲ್ಲ.
ಮಾಧ್ಯಮದ ಗೆಳೆಯರೇ,
ಅದನ್ನು ಹೊರತುಪಡಿಸಿ ನಮ್ಮ ಕಾಂಗ್ರೆಸ್ ಶಾಸಕರನ್ನ, ಸಂಸದರನ್ನ ಕ್ರಮ ಜರುಗಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದನ್ನ ವಿರೋಧಿಸಿ, ಧಿಕ್ಕರಿಸಿ ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ರಾಜರಾಜೇಶ್ವರಿ ಕ್ಷೇತ್ರ ವ್ಯಾಪ್ತಿ ಎಲ್ಲ ಮುಖಂಡರುಗಳು ಸೇರಿ ಇವತ್ತು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಬಿಜೆಪಿ ಸರ್ಕಾರ ಮುಂದಿನ ದಿನಗಳಲ್ಲಿ ಮುಂದೆ ಬರತಕ್ಕಂಥ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸುವಂತ ಪ್ರಯತ್ನವನ್ನ ಜನತೆ ಮಾಡ್ಬೇಕಂತೇಳಿ ಈ ಮುಖಾಂತರ ಮನವಿ ಮಾಡ್ತೀನಿ.